ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ಬಂದು ಸಂಜೆ ಒಂದು ನಾಲ್ಕು ಮುಕ್ಕಾಲಾಗಿದೆ. ಈಗ ಬಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಅಂದರೆ ಇವತ್ತು ನಮ್ಮ ತೋಟದೊಳಗಡೆ ಏನು ಕೆಲಸ ಇಲ್ಲ, ಮಾಮೂಲಿ ಇತ್ತು. ಏನಪ್ಪ ಅಂದರೆ ಮಳ್ಳೆ ಹೂವು, ಕಾ ದಪ್ಪ ಮಲ್ಲಿಗೆ, ಸೂಜಿ ಮಲ್ಲಿಗೆ ಇವೆಲ್ಲ ಬಿಡಿಸ್ಕೊಂಡು ಬಂದ್ರಿ. ಇವೆಲ್ಲ ಬಿಡಿಸ್ಕೊಂಡು ಬಂದು ಈಗ ನೆಕ್ಸ್ಟ್ ಕನಕಾಂಬರ ಬಿಡ್ಸೋಕೆ ಹೋಗ್ತಾ ಇದ್ದೀನಿ. ಬನ್ನಿ, ಕನಕಾಂಬರ ಬಿಡಿಸೋದು ಒಂದು ವಿಡಿಯೋ ಮಾಡೋಣ ಅನಿಸ್ತಾ ಅದಕ್ಕೆ ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ನಮ್ಮ ಕನಕಾಂಬರ ತೋಟ ಬಂದು ಇಲ್ಲೇ ಇದೆ. ನಮ್ಮ ಕನಕಾಂಬರ ತೋಟ ಅಷ್ಟು ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ತೋಟದಲ್ಲಿ ಸಿಕ್ಕಾಪಟ್ಟೆ ಒಂದು ಕೆಲಸ, ಅದನ್ನು ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ. ಏನು ಮೇಂಟೈನ್ ಮಾಡೋದು ಗುರು ಈ ಒಂದು ತುಂಗುಲಲ್ಲಿ, ಈ ಒಂದು ತುಂಗುಲಲ್ಲಿ ಏನು ಮೇಂಟೈನ್ ಮಾಡೋದು? ಮೇಂಟೈನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟೈತೆ ಈ ನಡುವೆ. ಯಾಕಪ್ಪ ಅಂತ ಹೇಳಿದ್ರೆ ತೋಟದಲ್ಲಿ ಸಿಕ್ಕಾಪಟ್ಟೆ ಒಂದು ಕೆಲಸ, ಅದರಲ್ಲಿ ಏನಂತ ಹೇಳಿದ್ರೆ ಇದರಲ್ಲಿ ಕಳೆ ಕೀಳೋದು ಸ್ವಲ್ಪ ಆಗ್ತಾ ಇಲ್ಲ. ಕಳೆ ಎಲ್ಲ ಹೊರದ್ರೆ ಗಿಡಗಳು ತುಂಬ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೀಟಾಗಿ. ಆದರೆ ಏನು ಮಾಡೋದು, ಈ ಕಡೆ <laughs> ಕಳೆ ಸಿಕ್ಕಾಪಟ್ಟೆ ಬಂದಿದೆ, ಅದರಲ್ಲೂ ತುಂಗುಲು. ಏನಂದ್ರೆ ಈ ಒಂದು ತೋಟ ನೋಡಿದ್ರೆ ನನ್ಗಂತೂ ಸಿಕ್ಕಾಪಟ್ಟೆ ಒಂದು ಖುಷಿ ಆಗುತ್ತೆ. ಏನ್ ಗುರು ಈ ತೋಟ ನೋಡಿ ಖುಷಿ ಆಗುತ್ತಾ ನಿಂಗೆ, ಇರೋದು ಇಷ್ಟೇ ಇಷ್ಟು ಅಗಲ ಅನ್ಕೊಂಡಿದ್ರಾ? ಹೌದು ಕಣ್ರಿ. ಏನಂತ ಹೇಳಿದ್ರೆ ಇಷ್ಟೇ ಅಗಲ ಇರ್ಬೋದು, ಆದ್ರೆ ನಾವು ಕೆಲವೊಂದು ಕೆಲವೊಬ್ರು ಮನೆ ಮುಂದೆಗಡೆ ನಾವು ನೋಡ್ತೀವಿ, ಸ್ವಲ್ಪ ಜಾಗ ಖಾಲಿ ಇರಲಿ, ಅದಕ್ಕೆ ಇದೇ ರೀತಿಯಾಗಿ ಕನಕಾಂಬ್ರ ಮತ್ತೆ ಮಲ್ಲಿಗೆ, ಕಾಕಡ ಈ ಥರ ಎಲ್ಲ ಉಣ್ಕೊಂಡು ಆಲ್ಮೋಸ್ಟ್ ಆಲು ಅವರ ಮನೆ ಸಂಸಾರನ ಇಷ್ಟೇ ಜಾಗದಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಮನೆ ಸಂಸಾರ ಅಂದರೆ ಗೊತ್ತಲ್ವಾ ನಿಮಗೆ, ಉಪ್ಪು, ಮೆಣಸಿನ್ಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಇತ್ಯಾದಿ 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 ಈ ಥರ ಎಲ್ಲ ಇರುತ್ತಲ್ವಾ. ಇದನ್ನೆಲ್ಲ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಇದೇ ರೀತಿಯಾಗಿ ಎಷ್ಟೋ ಇವತ್ತಿನ ದಿನ ಎಷ್ಟೋ ಇವತ್ತಿನ ದಿನ ಈ ಹೂಗಳಲ್ಲೇ ಬಂದು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಕಣ್ರಿ ನಮ್ಮ ಹೆಣ್ಮಕ್ಳು. ಆ ಥರ ಒಂದು ಬುದ್ಧಿ ಕೆಲವೊಬ್ರಿಗೆ ಇರುತ್ತೆ. ಕೆಲವೊಬ್ಬರಿಗೆ ಮನೆ ಮುಂದೆ ಸಿಕ್ಕಾಪಟ್ಟೆ ಖಾಲಿ ಇದ್ರು ಕೂಡ ಜಾಗ ಅದ್ರಲ್ಲಿ ಏನು ಕೂಡ ಹಾಕಿರೋಲ್ಲ. ಆದರೆ ಕೆಲವೊಬ್ರು ಬಂದು ಈ ಥರ ಹಾಕೊಂಡಿರ್ತಾರೆ. ಅವ್ರನ್ನ ನೋಡಿದ್ರೆ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಏನಂತ ಹೇಳಿದ್ರೆ ಅವ್ರು ನೋಡಿದ್ರೆ ಖುಷಿ ಆಗುತ್ತೆ, ಮತ್ತೆ ನಮ್ಮ ಈ ತೋಟ ನೋಡಿದ್ರೆ ನನಗೂ ಖುಷಿ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ನನ್ನ ಒಂದು ಯೂಟ್ಯೂಬ್ ಜರ್ನಿ ಶುರುವಾದಾಗ ಸುಮಾರು ಒಂದು ನಾಲ್ಕು ವರ್ಷಗಳಿಂದ ನಡೆದಿರೋ ಒಂದು ಕತೆ ಇದು. ಆಗ ಬಂದು ಈ ಗಿಡ ಇರಲಿಲ್ಲ, ಆಗ ಬಂದು ಇನ್ನು ತುಂಗುಲೇನು ಇರಲಿಲ್ಲ, ಅವಾಗ ತುಂಬ ಚೆನ್ನಾಗಿ ನೀಟಾಗಿತ್ತು. ಆಗ ಬಂದು ಹಳೆ ಗಿಡ ಇತ್ತು. ಏನಪ್ಪ ಅಂತ ಹೇಳಿದ್ರೆ ಈ ಕನಕಾಂಬ್ರ. ನಾನೇನಂದರೆ ಅವತ್ತು ನನಗೆ ವಿಡಿಯೋ ಮಾಡೋದಕ್ಕೆ ಯಾವುದೇ ರೀತಿಯಾಗಿ ನನಗೆ ಕಂಟೆಂಟೇ ಸಿಗಲಿರಲಿಲ್ಲ, ನನಗೆ ಕಂಟೆಂಟ್ ಸಿಗಿರಲಿಲ್ಲ. ಸುಮ್ಮನೆ ಟೈಮ್ ಪಾಸ್ಗೆ ಒಂದು ಇರಲಿ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ಕೊತ ಹೋದೆ ಈ ಒಂದು ಕನಕಾಂಬರದ ಬಗ್ಗೆ. ಅದು ನೋಡ್ತಾ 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 ನನ್ನ ಯೂಟ್ಯೂಬ್ ಜರ್ನಿನಲ್ಲಿ ಆಗ ಫಸ್ಟು, ಇವಾಗ ಬಿಡಿ ಬಿಡಿ ಇವಾಗ ಅಂದರೆ ಸ್ವಲ್ಪ ವೀಡಿಯೋಗಳು ವೈರಲ್ ಆಗಿದ್ದಾವೆ. ಆಗ ಬಂದು ಯಾವ ವಿಡಿಯೋ ಕೂಡ ವೈರಲ್ ಆಗಿರಲಿಲ್ಲ. ಆ ಒಂದು ಆ ಒಂದು ಕನಕಾಂಬರ ತೋಟ ವಿಡಿಯೋ ಮಾಡಿದ್ದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಅಂತಲೇ ಹೇಳ್ಬೋದು, ಅಷ್ಟು ವೈರಲ್ ಆಗಿತ್ತು. ಓಕೆ, ಅದನ್ನ ನೋಡಿದಾಗೆಲ್ಲ ಇವತ್ತಿಗೂ ಕೂಡ ನಾನು ನೆನ್ಸ್ಕೊತೀನಿ. ಯಾಕಂತ ಹೇಳಿದ್ರೆ ನನ್ನ ಯೂಟ್ಯೂಬ್ ಜರ್ನಿ ಶುರುವಾದಾಗ ಮೊದಲನೇ ವೀಡಿಯೋ ಅದು ಸ್ವಲ್ಪ ವೈರಲ್ ಆಗಿದ್ದು ಅಂತ ಇವತ್ತಿಗೂ ಕೂಡ ನಾನು ಆ ಒಂದು ತೋಟ ನೋಡಿದ್ರೆ ಖುಷಿ ಪಡ್ತೀನಿ ಕಣ್ರಿ. ಓಕೆ, ಜಾಸ್ತಿ ಮಾತಾಡ್ತಾ ಇದ್ದೀನಿ, ತಲೆ ತಿಂತಾ ಇದ್ದೀನಿ ನಿಮಗೆ. ಯಾಕೆ ಜಾಸ್ತಿ ತಲೆ ತಿನ್ನೋದು? ಬನ್ನಿ ಕನಕಾಂಬರ ಬಿಡಿಸೋದಕ್ಕೆ ಹೋಗೋಣ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ನಮ್ಮ ವಿಡಿಯೋನ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕಿಂದ ಇನ್ನೊಂದಷ್ಟು ವೀಡಿಯೋಗಳು ಮಾಡಬೇಕು ಅಂತ ನಮಗೂ ಕೂಡ ಆಸಕ್ತಿ ಇರುತ್ತೆ. ಆದರೆ ನೋಡೋರು ಯಾರು ಕೂಡ ಲೈಕ್ ಮಾಡೋದಿಲ್ಲ ಕಣ್ರಿ. ನೀವಾದರೂ ಮಾಡಿರಿ. ನಾವೇನು ನಿಮ್ಮ ಹಣ ಕೇಳ್ತಾ ಇಲ್ಲ, ಆಸ್ತಿ ಕೇಳ್ತಿಲ್ಲ, ಬಂಗಾರ ಕೇಳ್ತಿಲ್ಲ, ಏನು ಕೇಳ್ತಿಲ್ಲ. ಏನು ಕೇಳ್ತಾ ಇದ್ದೀವಿ? ಲೈಕ್. ಲೈಕ್ ಒಂದು ಮಾಡಿದ್ರೆ ಓ ಇಷ್ಟು ಜನ ಲೈಕ್ ಮಾಡಿದಾರ ಅಂತ ನಮಗೂ ಕೂಡ ಖುಷಿ ಆಗುತ್ತೆ, ಇನ್ನೊಂದಷ್ಟು ವೀಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಓಕೆ, ಈಗ ಹೇಳ್ತಾ ಬನ್ನಿ, ಇವಾಗ ಜಾಸ್ತಿ ತಲೆ ತಿನ್ನಲ್ಲ, ಕನಕಾಂಬರ ಬಿಡ್ಸೋಕ್ಕೆ ಹೋಗೋಣ.
ಓಕೆ ಫ್ರೆಂಡ್ಸ್, ಇವಾಗ ಬಂದು ಕನಕಾಂಬರ ಬಿಡಿಸ್ತಾ ಇದ್ದೀನಿ. ಏನಂದರೆ ತುಂಬ ಚೆನ್ನಾಗಿದೆ ಇವತ್ತು ಬಿಡ್ಸೋಕ್ಕೆ ಪರವಾಗಿಲ್ಲ, ಬಿಸಿಲು ಬಿದ್ದಿದೆ ಚೆನ್ನಾಗಿ. ನಿನ್ನೆ ಆಲ್ಮೋಸ್ಟು ಬಿಡ್ಸೋಕ್ಕೆ ಆಗಲಿಲ್ಲ, ಯಾಕಪ್ಪ ಅಂದರೆ ಮಳೆ ಬಿದ್ದಿತ್ತು, ಹಾಗಾಗಿ. ನೋಡಿ ಟ್ಯಾಕ್ಟ್ರಲ್ಲಿ ಉಳ್ತಾ ಇದೆ. ಆ ಟ್ಯಾಕ್ಟ್ರಲ್ಲೂ ಕೂಡ ನಮ್ಮ ಡಿ ಬಾಸ್ದು ಕಣ್ರಿ ಸಾಂಗು, ಬಂಗಾರಿ ಯಾರೇ ನೀ ಬುಲ್ಬುಲ್ ಅಂದ್ಕೊಂಡು ಉಳ್ತಾ ಇದ್ದಾರೆ. ನಮ್ಮ ಡಿ ಬಾಸ್ ಅಂದರೆ ನಮ್ಮ ರೈತರಿಗೂ ಇಷ್ಟ ಕಣ್ರಿ. ನೋಡಿ ಉಳೋವಾಗೂ ಕೂಡ ನಮ್ಮ ಡಿ ಬಾಸ್ದು ಸಾಂಗ್ ಬರ್ತಾ ಇದೆ. ಜೈ ಡಿ ಬಾಸ್. ಏನಂದರೆ ಕನಕಾಂಬ್ರನ ಬಿಡಿಸಿ ಬಿಡಿಸಿ ಈ ರೀತಿಯಾಗಿ ಒಂದು ಕವರಲ್ಲಿ ಹಾಕ್ಕೊತೀವಿ. ಅವಾಗಲೇ ಟ್ಯಾಕ್ಟ್ರು ನಾ ಇವಾಗ ಕಾಣಿಸಿಲ್ಲ ನೋಡಿ, ಇವಾಗ ಕಾಣಿಸ್ತಾ ಇದೆ.
ಟ್ರ್ಯಾಕ್ಟ್ರಲ್ಲಿ ಒಳ್ಳೆ ಸಾಂಗ್ಗಳು ಬರ್ತೈತೆ ಎಲ್ಲ. ಇವತ್ತು ನಮ್ಮ ಡಿ ಬಾಸ್ ನಮ್ಮ ಡಿ ಬಾಸ್ ಫಿಲಮ್ ಸಾಂಗುಗಳೇ ಈ ಟ್ರ್ಯಾಕ್ಟ್ರಲ್ಲಿ ಬರ್ತಾ ಇರೋದು ಇವತ್ತು. ನಾನು ಕೂಡ ಡಿ ಬಾಸ್ ದೊಡ್ಡ ಅಭಿಮಾನಿ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಡಿ ಬಾಸ್ಗೆ ಎಷ್ಟು ಜನ ಅಭಿಮಾನಿಗಳಿದ್ದಾರೆ, ನಮ್ಮ ಸಬ್ಸ್ಕ್ರೈಬರ್ಸ್ ಅಂತ ನನಗೂ ಕೂಡ ಗೊತ್ತಾಗಬೇಕು. ಯಾರೆಲ್ಲ ನೋಡ್ತಾ ಇದ್ದೀರಾ ನೀವು, ಏನಾದರೂ ನೀವು ನಮ್ಮ ಡಿ ಬಾಸ್ ನಮ್ಮ ಡಿ ಬಾಸ್ ಅಭಿಮಾನಿಗಳಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಎಷ್ಟು ಜನ ಇದ್ದೀರಾ, ಎಷ್ಟು ಜನ ನಮ್ಮ ಡಿ ಬಾಸ್ ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ನೋಡ್ತಾ ಇದ್ದೀರಾ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ದಯವಿಟ್ಟು ನಮ್ಮ ಡಿ ಬಾಸ್ ಒಂದು ಫ್ಯಾನ್ಸ್ ಯಾರಿದ್ದೀರಾ, ಅಭಿಮಾನಿಗಳೆಲ್ಲ ಲೈಕ್ ಮಾಡಿರಿ. ಎಷ್ಟು ಜನ ಲೈಕ್ ಬರುತ್ತೋ ನೋಡೋಣ. ನೋಡಿ ಈಗ ಕೆಂಚ ಹೂ ಕೆಂಚ ನೀನಿಂದ್ರಿ ನನಗಿಷ್ಟ ಕಣೋ, ಅದು ಆ ಸಾಂಗ್ ಬರ್ತಾ ಇದೆ. ಆ ಟ್ರ್ಯಾಕ್ಟ್ರನು ನಮ್ಮಂಗೆ ಇರಬೇಕು ಮೋಸ್ಟ್ಲಿ, ಡಿ ಬಾಸ್ ಅಭಿಮಾನಿ, ಅದಕ್ಕೆ ಬರೇ ಅದೇ ಸಾಂಗ್ಗಳು ಬರ್ತಾ ಇದೆ ಅಲ್ವಾ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೊಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.